So hello friends, very good evening ಎಲ್ಲರಿಗೂ. Welcome back to my channel. So ಹೆಂಗಿದ್ರಿ ಎಲ್ಲರೂ? ಸೊ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ. ಫಸ್ಟ್ ವೀಡಿಯೋ ಅದು ಇಂಟ್ರೊಡಕ್ಷನ್ ವಿಡಿಯೋ ಕೊಡೋಣ ಸಿಂಪಲ್ಲಾಗಿ ಅಂತ ಹೇಳಿ ಸೊ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಆ್ಯಂಡ್ ನನ್ನ ಹೆಸರು ರೇಣುಕಾ ಅಂತ. ಸೊ ನಾನು ಒಂದು ಚಾನಲ್ನ ಕ್ರಿಯೇಟ್ ಮಾಡೀನಿ, ನಿಹಾರಿಕಾ, ಒಂದು ಸೆಕೆಂಡ್, Niharika Kannada tips ಅಂತ. ಸೊ I hope ನೀವೆಲ್ಲರೂ ಆ ವಿಡಿಯೋಗೆ ಸಪೋರ್ಟ್ ಮಾಡ್ತೀರಿ ಅಂತ, ಆ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡೀನಿ. ಆ್ಯಂಡ್ ಸೊ ನಾಳೆಯಿಂದ ಡೈಲಿ ವಿಡಿಯೋಸ್ ಎಲ್ಲ ಹಾಕ್ತೀನಿ. ಟಿಪ್ಸ್ ವಿಡಿಯೋಸ್ ಅಂತ ಹೇಳಿದರೆ, so tips, all types of tips. So ಇದೇ ಥರ ಇದೇ ಥರ ಅಂತ ಏನಿರಲ್ಲ. ಸೊ ನನ್ನ ನಾಳೆಯಿಂದ ವಿಡಿಯೋ ಹಾಕ್ತೀನಲ್ಲ, ಸೊ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ವಿಡಿಯೋಸ್ ಎಲ್ಲ ಹೆಂಗಿರುತ್ತೆ ಅಂತ ಹೇಳಿ ಸಪೋರ್ಟ್ ಮಾಡಿ ಹೇಳ್ರಿ. ಆ್ಯಂಡ್ ನನ್ನ ಬಗ್ಗೆ ನಿಮಗೆ ಜಾಸ್ತಿ ತಿಳ್ಕೊಬೇಕಂತ ಅನಿಸಿದರೆ ಮತ್ತೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಮತ್ತೆ ಒಂದು ಸ್ವಲ್ಪ ದಿವಸ ಆದಮೇಲೆ ಬೇರೆ ವಿಡಿಯೋ ಮಾಡಿ ಹಾಕ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ಆ್ಯಂಡ್ ಓಕೆ, ಸೊ ನಾಳೆಯಿಂದ ವಿಡಿಯೋಸ್ ಎಲ್ಲ ಬರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿರಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆಗೂ ಶೇರ್ ಮಾಡಿರಿ, ಓಕೆನಾ? ಸೊ ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ ಆ್ಯಂಡ್ ಬೆಲೈಕನ್ ಕೂಡ ಕ್ಲಿಕ್ ಮಾಡಿರಿ. ಇದರಿಂದ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಓಕೆ, ಸೊ ನಾಳೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.